ವಿಷ್ಣುವಿನ ಆರನೇ ಅವತಾರವಾಗಿ ಬ್ರಹ್ಮನ ವಂಶಸ್ಥರಾಗಿ ಹಾಗೂ ರೇಣುಕಾ ಮತ್ತು ಸಪ್ತರ್ಷಿ jamadagni ಯ ಐದನೇ ಪುತ್ರನಾಗಿ ತ್ರೇತಾಯುಗದಲ್ಲಿ ಜನಿಸಿದವರೇ ಪರಶುರಾಮರು. ಈ ವಿಡಿಯೋ ಮುಖಾಂತರ ಪರಶುರಾಮರ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಸಪ್ತ ಚಿರಂಜೀವಿ ಎಂದು ಕರೆಯಲಾದ ಏಳು ದೇವತೆಗಳಲ್ಲಿ ಇವರು ಒಬ್ಬರು. ಇವರು ಶಿವನ ಶಿಷ್ಯರಾಗಿ ವಿದ್ಯೆಯನ್ನು ಕಲಿತವರು. ಇವರ ಮೂಲ ಹೆಸರು ರಾಮ. ಇವರು ತಮ್ಮ ತಾಯಿಗಾಗಿ ಪರಶುಘಟ್ಟದಲ್ಲಿ ತಪಸ್ಸು ಮಾಡಿ ವಿಷ್ಣುವಿನಿಂದ ಪರಶುವನ್ನು ಪಡೆಯುತ್ತಾರೆ. ಪರಶು ಎಂದರೆ ಕೊಡಲಿ. ಈ ಕಾರಣದಿಂದಾಗಿ ಇವರನ್ನು ಪರಶುರಾಮ ಎಂದು ಕರೆಯುತ್ತಾರೆ. ಪರಶುರಾಮರ ಜನ್ಮಸ್ಥಳ ರೇಣುಕಾತೀರ್ಥ, ಈಗಿನ ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮನ ಗುಡ್ಡದ ಬಳಿಯ ಪರಶುಗಡ. ಇವರು ಹುಟ್ಟು ಬ್ರಾಹ್ಮಣರಾಗಿದ್ದರೂ ಕ್ಷತ್ರಿಯರ ಆಕ್ರಮಶೀಲತೆ ಮತ್ತು ಧೈರ್ಯವನ್ನು ಹೊಂದಿದವರು. ಆದ್ದರಿಂದ ಇವರನ್ನು ಬ್ರಹ್ಮಕ್ಷತ್ರಿಯನೆಂದು ಕರೆಯುತ್ತಿದ್ದರು. ಯುದ್ಧ ವಿದ್ಯೆಯಲ್ಲಿ ಪರಿಣಿತನಾಗಿದ್ದ ಪರಶುರಾಮ ಭ್ರಷ್ಟ ಯೋಧರಿಗೆ ಸಿಂಹಸ್ವಪ್ನರಾಗಿದ್ದರು. ಇವರು ವಿಷ್ಣುವಿನ ಪತ್ನಿ ಲಕ್ಷ್ಮಿ ಅವತಾರವಾದ ಧರಣಿಯನ್ನು ಮದುವೆಯಾಗುತ್ತಾರೆ. ಭೀಷ್ಮ, dronacharya, ಕರ್ಣ ಮತ್ತು ರುಕ್ಮಿಗೆ ಪರಶುರಾಮರು ಗುರುಗಳಾಗಿದ್ದರು. ತಾವು ಶಿವನಿಂದ ಕಲಿತ ವಿದ್ಯೆಯನ್ನು ಇವರಿಗೂ ಕೂಡ ಕಲಿಸಿದವರು. ಪರಶುರಾಮರು ಎಷ್ಟು ಪರಾಕ್ರಮಿ, ಶಕ್ತಿಶಾಲಿ ಎಂದರೆ ಭೂಮಿಯ ಮೇಲೆ ಅಗಾಧ ದುಷ್ಟತನವು ಆಳುತ್ತಿದ್ದ ಸಮಯವದು. ಶಸ್ತ್ರಾಸ್ತ್ರ ಮತ್ತು ಶಕ್ತಿಯೊಂದಿಗೆ ಕ್ಷತ್ರಿಯ ವರ್ಗದವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಇತರರಿಗೆ ಸೇರಿದ ವಸ್ತುಗಳನ್ನು ಬಲವಂತವಾಗಿ ತೆಗೆದುಕೊಳ್ಳುತ್ತಿರುತ್ತಾರೆ ಮತ್ತು ಅಸಹಾಯಕರ ಮೇಲೆ ದೌರ್ಜನ್ಯ ಎಸಗುತ್ತಿರುತ್ತಾರೆ. ಇದನ್ನೆಲ್ಲ ನೋಡಿದ ಪರಶುರಾಮ ಭೂಮಿಯ ಮೇಲೆ ಇಪ್ಪತ್ತೊಂದು ಬಾರಿ ಪರ್ಯಟನೆ ಮಾಡಿ ಭ್ರಷ್ಟ ಕ್ಷತ್ರಿಯರನ್ನು ಇವರೊಬ್ಬರೇ ವಧಿಸುತ್ತಾರೆ. ಎಲ್ಲ ಭ್ರಷ್ಟ ರಾಜರನ್ನು ವಧಿಸುವ ಮೂಲಕ ವಿಶ್ವ ಸಮತೋಲನವನ್ನು ಸರಿಪಡಿಸುತ್ತಾರೆ. ನಾನು ಇಲ್ಲಿಯವರೆಗೂ ಹೇಳಿದ್ದು ಧೈರ್ಯ, ಆಕ್ರಮಣಶೀಲತೆ ಮತ್ತು ಯುದ್ಧದಂತಹ ವಿವಿಧ ಗುಣಲಕ್ಷಣಗಳು ಮತ್ತು ಪ್ರಶಾಂತತೆ, ತಾಳ್ಮೆ, ವಿವೇಕವನ್ನು ಹೊಂದಿದ ಪರಶುರಾಮರ ಬಗ್ಗೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.